Hi hello welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋ ನಾನು ತೊಂಡೆಕಾಯಿ ಕರಿ ಜೊತೆ ಬಂದಿದ್ದೀನಿ. ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ದೋಸೆ ಜೊತೆಗೆಲ್ಲ ಎಕ್ಸ್ಟ್ರಾ ಆರ್ಡಿನರಿ ಕಾಂಬಿನೇಷನ್ ಇದು. ಇದನ್ನ ನಾವು ಮಾಡೋದಕ್ಕೆ ಮುಂಚೆ ಕೆಲವೊಂದು ಪ್ರಿಪ್ರೇಷನ್ಸ್ನ ಮಾಡ್ಕೊಳ್ಬೇಕಾಗತ್ತೆ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದ್ರಿಂದ ಮಾಡೋದಕ್ಕೆ ತುಂಬಾನೇ ಸುಲಭ ಆಗತ್ತೆ. ಮೊದಲಿಗೆ ನಾನು ಒಂದು 1/4 ಕೆಜಿಯಷ್ಟು ತೊಂಡೆಕಾಯಿ ತಗೊಂಡಿದ್ದೀನಿ. ತುಂಬಾ ಅಂದ್ರೆ ತುಂಬಾನೇ ಎಳೆ ತೊಂಡೆಕಾಯಿಗಳಿದು. ಎಳೆ ತೊಂಡೆಕಾಯಿ ತಗೊಂಡು ಅಂದ್ರೆ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ಮತ್ತೆ ಬೇಗನೆ ಫ್ರೈ ಆಗತ್ತೆ ಕೂಡ. ತುದಿ ಸ್ವಲ್ಪ ಕಟ್ ಮಾಡ್ಕೊಂಡು ಫ್ಲವರ್ ರೀತಿ ಇದನ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ತರ ಫುಲ್ ಹೋಳಾಗಿ ಕಟ್ ಮಾಡಬಾರ್ದು. ಮಧ್ಯದಲ್ಲಿ ಎರಡು ಭಾಗ ಸೀಳ್ಬಿಟ್ಟು ಹಾಗೆ ಬಿಡ್ಬೇಕು. ಎಕ್ಸಾಂಪಲ್, ನಾವು ಎಣ್ಣೆಕಾಯಿಗೆಲ್ಲ ಬದನೆಕಾಯಿ ಕಟ್ ಮಾಡ್ಕೊಳ್ತೀವಲ್ಲ, ಆ ತರ ಕಟ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಎಲ್ಲದನ್ನು ಇದೇ ತರನೇ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮಾಡ್ಬೇಕಾದ್ರೆ ನಾವು ಮತ್ತೆ ಹೆಚ್ಕೊಳ್ಳೋದು ಆ ಥರದ್ದು ಏನೂ ಇರೋದಿಲ್ಲ, ಒಂದೇ ಸತಿ ಕರಿ ಆಗೋಗತ್ತೆ. ತೊಂಡೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಾಯ್ತು. ಈಗ ನಾವು ಒಂದು ಈರುಳ್ಳಿನ ತುಂಬಾನೇ ಸಣ್ಣದಾಗಿ ಹೆಚ್ಚಿಟ್ಕೋಬೇಕಾಗತ್ತೆ. ಈ ರೀತಿ ತುಂಬಾನೇ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳೋದ್ರಿಂದ ಒಗ್ಗರಣೆಲಿ ಬೇಯಬೇಕಾದ್ರೆ ತುಂಬಾನೇ ಬೇಗ ಬೆಂದೋಗತ್ತೆ. ಈಗ ನಾನು ತೊಳ್ಕೊಂಡಿರೋ ಅಂತ 3 ಟೊಮೆಟೊನ 4 ಪೀಸಸ್ ಆಗಿ ಹೆಚ್ಕೊಳ್ತಿದ್ದೀನಿ. ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ಸ್ಮೂತಾಗಿ ಟೊಮೆಟೊನ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗಿದು ಒಂದು ಅರ್ಧ ಕಪ್ಪಷ್ಟು ಸಿಕ್ಕಿದೆ. ಈಗ ನೆಕ್ಸ್ಟ್ ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆ ತೆಕ್ಕೊಂಡಿರೋದು, ಇದನ್ನ ನಾವು ಪೌಡರ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇದೆಲ್ಲ ಗ್ರೇವಿಗೆ ತುಂಬಾ ಒಳ್ಳೆ ಥಿಕ್ನೆಸ್ ಕೊಡತ್ತೆ. ನೋಡಿ, ಇದನ್ನ ಕೂಡ ಸ್ವಲ್ಪ ತರಿಯಾಗಿ ಪೌಡರ್ ಮಾಡಿ ಇಟ್ಕೊಂಡಿದೀವಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ತಾ ಇದೆ. ಮೊದಲಿಗೆನೆ 3 ಟೇಬಲ್ ಸ್ಪೂನ್ ಎಣ್ಣೆ ಯೂಸ್ ಮಾಡ್ತಿರೋದ್ರಿಂದ ನಾವು ಮತ್ತೆ ಇನ್ನೆಲ್ಲೂ ಎಣ್ಣೆ ಯೂಸ್ ಮಾಡೋದಿಲ್ಲ. ಇಷ್ಟರಲ್ಲೇನೆ ಗ್ರೇವಿ ಕಂಪ್ಲೀಟ್ ಆಗತ್ತೆ. ಎಣ್ಣೆ ಕಾದಿದ್ದಾದ್ಮೇಲೆ ಇದಕ್ಕೆ ನಾವು ಹೆಚ್ಕೊಂಡಿರೋವಂಥ ತೊಂಡೆಕಾಯಿನ ಹಾಕೊಳ್ಳೋಣ. ಇದು ಒಂದು 8ರಿಂದ 10 ನಿಮಿಷ ಚೆನ್ನಾಗಿ ಹುರಿಬೇಕಾಗತ್ತೆ.
ಇದಕ್ಕೆ ಮತ್ತೆ ನೀರೇನು ಆ್ಯಡ್ ಮಾಡ್ತಿಲ್ಲ, ಎಣ್ಣೆನಲ್ಲೇ ಇದು ಹುರಿಬೇಕು. ಒಂದು 5 ನಿಮಿಷಕ್ಕೆ ಒಂದ್ಸತಿ ಮತ್ತೆ ತೆಗೆದ್ಬಿಟ್ಟು ಒಂದ್ಸತಿ ಬಾಡಿಸ್ಬಿಟ್ಟು ಮತ್ತೆ ಮುಚ್ಚಿಡಿ. ಕರೆಕ್ಟಾಗಿ ಒಂದು 8ರಿಂದ 10 ನಿಮಿಷ ಬೆಂದರೆ ಸಾಕಾಗತ್ತೆ. ಎಳೆದಿರೋದ್ರಿಂದ ತುಂಬಾ ಬೇಗನೆ ಫ್ರೈ ಆಗತ್ತೆ ಇದು. ಇದನ್ನೆಲ್ಲ ಒಂದು ಪ್ಲೇಟಿಗೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಈಗ ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಹಾಗೆ ಒಂದು 4 ಲವಂಗ, ಒಂದು ಪೀಸ್ ಚಕ್ಕೆ, ಒಂದು ಅರ್ಧ ಸ್ಪೂನ್ ಸೋಂಪು, ಹಾಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ. ಇದಿಷ್ಟನ್ನು ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಫ್ರೈ ಆಗ್ತಿದ್ದಂಗೆ 1 ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿನ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಕೈಯಲ್ಲಿ ರಬ್ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಳ್ಳೋಣ, ಒಳ್ಳೆ ಫ್ಲೇವರ್ ಕೊಡತ್ತೆ ಇದು. ಈಗ ಇದಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಒಂದು ಈರುಳ್ಳಿ ಅದನ್ನು ಹಾಕೊಳ್ತಿದ್ದೀವಿ. ಈರುಳ್ಳಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಗ್ರೇವಿ ಟೇಸ್ಟ್ ಕೊಡೋದು. ಈರುಳ್ಳಿನ ಕೂಡ ಒಂದು 6ರಿಂದ 8 ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪನಾದರೂ ಒಂದು ಅರ್ಧಕ್ಕರ್ಧ ಬಣ್ಣ ಚೇಂಜ್ ಆಗಬೇಕಾಗತ್ತೆ. ಅಷ್ಟೊತ್ತು ನಾವು ಸರಿ ಸುಮಾರು ಹುರ್ಕೊಳ್ಬೇಕಾಗತ್ತೆ. ಈಗ ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಹಸಿ ವಾಸನೆ ಹೋಗುವಷ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ಇದಕ್ಕೆ ನಾವು ಸ್ಪೈಸಸ್ನ ಆ್ಯಡ್ ಮಾಡೋಣ. ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ಅರಿಶಿನ, 2 ಸ್ಪೂನಷ್ಟು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ, ಹಾಗೆಯೇ 1 ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ 1 ಸ್ಪೂನಷ್ಟು ಜೀರಾ ಪೌಡರ್. ಇದಿಷ್ಟನ್ನು ನಾವು ಒಗ್ಗರಣೆಗೆ ಆ್ಯಡ್ ಮಾಡ್ತಿದ್ದೀವಿ. ಇದನ್ನು ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮ್ನ ತುಂಬ ಕಡಿಮೆ ಇಟ್ಕೊಂಡಿರಿ, ಸ್ಪೈಸಸ್ ಹಾಕಿದ್ರಿಂದ ಬೇಗ ಸೀದ್ಬಿಡುತ್ತೆ. ನೀಟಾಗಿ ಇದನ್ನು ಮಿಕ್ಸ್ ಮಾಡೋಣ.
ಈಗ ಇದಕ್ಕೆ ನಾವು ಟೊಮೆಟೊ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾ ಇದ್ದೀವಿ. ಅದ್ರ ಜೊತೆಗೆ ಅರ್ಧ ಕಪ್ ನೀರು ಕೂಡ ಸೇರಿಸಿ ಹಾಕೊಂಡು ಕೂಡಿಸ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೊಳ್ಳಿ. ಈಗ ಇದಕ್ಕೆ ಕಡಲೆ ಬೀಜದ ಪುಡಿ ಕೂಡ ಹಾಕೊಂಡು ಒಂದ್ಸತಿ ಮಿಕ್ಸ್ ಕೊಡೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. 1 ಸ್ಪೂನಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೇನೆ 1 ಸ್ಪೂನಷ್ಟು ಸಕ್ಕರೆ ಕೂಡ ಹಾಕೊಳ್ತಾ ಇದ್ದೀವಿ. ಈಗಿದು ಒಂದು 2-3 ಕುದಿ ಬಂದರೆ ಸಾಕಾಗತ್ತೆ. ತುಂಬ ಗಟ್ಟಿ ಅನ್ನಿಸ್ತಿದೆ ಗ್ರೇವಿ, ಹಾಗಾಗಿ ನಾನು ಇನ್ನೊಂದು ಅರ್ಧ ಕಪ್ ನೀರನ್ನ ಹಾಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ತೊಂಡೆಕಾಯಿ ಹಾಕಿದ್ಮೇಲೂ ಕೂಡ ಒಂದೆರಡು ನಿಮಿಷ ಇದನ್ನು ಬೇಯಿಸ್ಕೊಳ್ತೀವಿ. ಈಗ ತೊಂಡೆಕಾಯಿನ ಸೇರಿಸ್ಕೊಳ್ತಿದ್ದೀವಿ. ಫ್ರೈ ಮಾಡಿರೋವಂಥ ತೊಂಡೆಕಾಯಿನ ಸೇರಿಸಿದ್ದೀವಿ. ಈಗ ಇದನ್ನು ಮುಚ್ಚಿಟ್ಬಿಟ್ಟು ಒಂದು 2ರಿಂದ 3 ನಿಮಿಷ ಬೇಯಿಸೋಣ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಪರ್ಫೆಕ್ಟಾಗಿ ಬಂದಿದೆ ಕರಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಮೇಲ್ಗಡೆ ಹಾಕೊಳ್ಳೋಣ. ಗರಂ ಮಸಾಲ ಪೌಡ್ರ್ ಯಾವಾಗ್ಲೂ ಕೊನೆಯಲ್ಲೇ ಹಾಕ್ಕೊಳ್ಬೇಕು. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ನೀಟಾಗಿ ಒಂದ್ಸತಿ ಮಿಕ್ಸ್ ಕೊಟ್ಬಿಟ್ಟು ಫ್ಲೇಮ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಿದ್ದೀವಿ. ನೋಡಿ, ತೊಂಡೆಕಾಯಿ ಕರಿ ರೆಡಿಯಾಗಿದೆ. ಇದನ್ನು ನಾನು ಚಪಾತಿ ಜೊತೆ ಸರ್ವ್ ಮಾಡ್ತೀನಿ. ಚಪಾತಿ ಒಂದೇ ಅಲ್ಲ, ಪೂರಿ ಪರೋಟ ಜೊತೆಗೂ ತುಂಬಾನೇ ಚೆನ್ನಾಗಿರುತ್ತೆ. ಯಾವಾಗಲೂ ತೊಂಡೆಕಾಯಿ ಪಲ್ಯನೇ ಮಾಡ್ಕೊಂಡು ತಿನ್ನೋರ್ಗೆ ಈ ಕರಿ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ನಮ್ಮ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.